ಸರ್, ಈಗ ಪವರ್ ಶೇರಿಂಗ್ ಅನ್ನುವಂತ ವಿಚಾರನ ಒಂದಿಷ್ಟು ಜನ ಶಾಸಕರು ಅವ್ರ ಪರ ಇವ್ರ ಪರ ಶುರು ಮಾಡಿದ್ದಾರೆ.
ಹೇಳಮ್ಮ.
ಸತೀಶ್ ಜಾರಕಿಹೊಳಿ ಸೇರಿದಂತೆ ಪರಮೇಶ್ವರ್ ಅವರು ಕೂಡ ಇದರ ಬಗ್ಗೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕು, ಸ್ಪಷ್ಟನೆ ಕೊಡಬೇಕು, ಇದು ಆಡಳಿತದ ಮೇಲೆ ಎಫೆಕ್ಟ್ ಬೀಳ್ತಿದೆ ಅಂತ ಹೇಳ್ತಾರೆ. ಆಸ್ ಎ ಸಚಿವರಾಗಿ ನೀವೇನೇ ಅದನ್ನ
I personally feel no MLA should speak about it, any cabinet ministers. ಈ CM ಅಥವಾ DCM ಅಥವಾ ಈ ಚೇಂಜ್ ಆಗ್ತಕ್ಕಂಥದ್ದು ಪ್ರಕ್ರಿಯೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಮಾಡಿದ್ರೆ. ಇಲ್ಲಾಂದ್ರೆ ಹೈಕಮಾಂಡ್ ಬಿಟ್ಟಿರ್ತಕ್ಕಂಥದ್ದು. If you ask me personally, nobody should speak about this ಅಂತ ನನ್ನ ಅಭಿಪ್ರಾಯ.
ಅಲ್ಲ, ಮಧ್ಯಪ್ರವೇಶ ಮಾಡ್ಬೇಕು, ಹೈಕಮಾಂಡ್ ಹೇಳ್ಬೇಕು ಎಲ್ರಿಗೂ ಅನ್ನುವಂಥದ್ದು, ಸ್ಪಷ್ಟಪಡಿಸ್ಬೇಕು, ಆಗುತ್ತೋ ಇಲ್ಲೋ ಅನ್ನುವಂತಹದ್ದನ್ನ
ಅದೇ ಹೇಳ್ದೆ ಅಲ್ಲ, ಅದೇ ಹೇಳ್ತಿರೋದು ಅಲ್ಲ, ಅವರು ಆಗುತ್ತೋ ಇಲ್ಲೋ ಮಾಡ್ತಾರೋ ಹೈಕಮಾಂಡ್ ಮಾಡುತ್ತೆ, ನಾವು ಮಾತನಾಡಬಾರ್ದು ಅಂತಕ್ಕಂಥದ್ದು.
ಅಲ್ಲ, ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ ಅಂತ ಸರ್. ಈ ಖರ್ಗೆ ಅವರು ಕೂಡ ಅದ್ರ ಬಗ್ಗೆ ಕೇಳಿದ್ರೆ ನೋ ರಿಯಾಕ್ಷನ್
ಅಲ್ಲ ಸರ್, ಗೊಂದಲ ಬಗೆಹರಿಸಕ್ಕೆ ಹೈಕಮಾಂಡ್ ಮಧ್ಯ
ಗೊಂದಲ
ಅಂತಾರೆ.
ಪ್ರವೇಶ ಮಾಡಬಾರ್ದು ಅಂತಾರ ಅಥವಾ ಹೇಗೆ ಅಂತ?
ಬಗೆಹರಿಸಿ ಅಂತ
ಅಲ್ಲರಿ, ಗೊಂದಲ ಐತಿಲ್ಲ ಅಂತ ಅವ್ರು ತೀರ್ಮಾನ ಮಾಡ್ತಾರೆ, ನಾವು ಸೃಷ್ಟಿ ಮಾಡಬಾರ್ದು ಅಂತ ಗೊಂದಲ
ಸೃಷ್ಟಿ ಆಗಿದೆಯಲ್ಲ ಸರ್.
ಅಲ್ಲ, ಮಾಡಬಾರ್ದು ಅಂತ ಹೇಳ್ತಾರದು ಸೃಷ್ಟಿ ಅಲ್ಲ, ಅದೇ ಹೇಳ್ತಾರದ್ರಿ, ಸೃಷ್ಟಿ ನಾವು ಮಾಡಬಾರ್ದು ಅಂತ.
ಈ ಗೊಂದಲ ಆಗಿಲ್ವಾ ಸರ್ ಹಂಗಾದ್ರೆ ನಿಮ್ ಕಾಂಗ್ರೆಸ್ ಅಲ್ಲಿ?
ನಮಗೆ ಏನೇನ ಬೇಕಿದ್ರೆ ಅಲ್ಲಿ ಹೋಗಿ ಹೇಳ್ಬೇಕು, ಮೀಡಿಯಾಗೆ ಹೇಳ್ಬಾರ್ದಂತ. ಮೀಡಿಯಾಗೆ ಹೇಳಿದ್ರೆ ಅರ್ಥ ಏನಿಲ್ಲ ಅಂತ.
ಯಾರು ನಿಮ್ಮ ಸ್ನೇಹಿತರಿಗೆ ಹೇಳ್ತಾ ಇದ್ದೀರಾ ಸರ್?
ಅಂದ್ರೆ ನೀವು ಹೋಗಿ ಹೇಳಿದಿರಾ ಸರ್?
ನಾನು ಎಲ್ಲಿ ಹೋಗಿ ಹೇಳಿಲ್ಲಮ್ಮ, ನಾನು ಯಾವುದು ಹೇಳೋದಿಲ್ಲಮ್ಮ.
ಅಲ್ಲ, ಹೇಳ್ತೀರಾ ಸರ್ ಈಗ ಮಾತಾಡುವಾಗೆ? ಅಲ್ಲ, ಮಾತಾಡುವಾಗ ಹೇಳ್ತೀರಾ ಸರ್ ಈಗ?
ನೀವು ಕೇಳಿರೋ ಪ್ರಶ್ನೆಗೆ if anybody has got any expression, rather than coming and telling in public, they should go and tell the high command ಅಂತ ಅಷ್ಟೇ.
ಸಂಪುಟ ಬದಲಾವಣೆ ವಿಚಾರ, ಕೆಲವು ಶಾಸಕರಿಗೆ ಸಚಿವರ ಮೇಲೆ ಅಸಮಾಧಾನ ಇರೋ ವಿಚಾರ. ಸೊ ಏನು ಸಚಿವರ ಬದಲಾವಣೆ ಆಗುತ್ತಾ?
ಅಲ್ಲ, ಯಾರಿಗೆ ಮಾಡಬೇಕು ಯಾರಿಗಿಲ್ಲ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಇದು ಸ್ಟ್ಯಾಂಡರ್ಡ್ ಕ್ವಶನ್, ನೀವು ಕೇಳಿದ್ರೆ ಸ್ಟ್ಯಾಂಡರ್ಡ್ ಆನ್ಸರ್ ನಾನು ಕೊಡ್ತೀನಿ.
ಅಲ್ಲ ಸರ್, ತಮ್ಮ ಉತ್ತರ ಏನು?
ನಾನು ಉತ್ತರ ಇದೇ ಕೊಟ್ಟನಲ್ಲ, ಸ್ಟ್ಯಾಂಡರ್ಡ್ ಕ್ವಶನ್ಗೆ ಸ್ಟ್ಯಾಂಡರ್ಡ್ ಆನ್ಸರ್.